ayodhya ಪ್ರವೇಶ, ರಾಮಚಂದ್ರನ ayodhya ಪ್ರವೇಶ 14 ವರ್ಷ ಆದಮೇಲೆ ಎಲ್ಲ ayodhya ಗೆ ಕರ್ಕೊಂಬಂದರು ರಾಮಚಂದ್ರನನ್ನು. ಕರ್ಕೊಂಡು ಬಂದ ಮೇಲೆ ಇನ್ನು Pattabhisheka ಆಗಬೇಕು, Pattabhisheka ಕ್ಕೆ ಏರ್ಪಾಟಾಗಬೇಕು. ಕೂಡಲೇ ವಸಿಷ್ಠನಿಗೆ ಶತ್ರುಘ್ನ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾರೆ, ವಸಿಷ್ಠರೇ ಬೇಕಾದ ಏರ್ಪಾಟವನ್ನು ಮಾಡಬೇಕು ಅಂತ. ಆಯಿತು, ಅದಕ್ಕೆ ಜಲ ಬೇಕಲ್ವ, Pattabhisheka ಮಾಡಲಿಕ್ಕೆ ರಾಮಚಂದ್ರನಿಗೆ ಜಲ ಬೇಕು. ಕೂಡಲೇ ಶತ್ರುಘ್ನ ಸುಗ್ರೀವನಿಗೆ ಹೇಳಿದ, ಸುಗ್ರೀವ ನೀನು ಏರ್ಪಾಟು ಮಾಡಬೇಕು ಅಂತ. ಸುಗ್ರೀವನಿಗೆ ವಾನರರಿದ್ದಾರಲ್ವ, ಕೂಡಲೇ ಹೇಳಿದ, ಹೋಗಿ ನೀರು ತಗೊಂಬನ್ನಿ. ಯಾವ ನೀರು? ಬಾವಿ ನೀರಲ್ಲ, ಇದು ಸಮುದ್ರದ ನೀರು. ಯಾವ ಸಮುದ್ರ? ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ನಾಲ್ಕೂ ಕಡೆಯ ಸಮುದ್ರದ ನೀರನ್ನು ರಾಮಚಂದ್ರನಿಗೋಸ್ಕರ ತಡಬೇಕು. ಅದಕ್ಕೋಸ್ಕರ ಕಳಿಸಿಕೊಟ್ಟಿದ್ದಾನಂತೆ ಜಾಂಬವಂತ. ಈ ಸುಗ್ರೀವ, ಜಾಂಬವಾನ್ಶ್ಚ ಹನುಮಾನ್ಶ್ಚ ವೇಗದರ್ಶೀ ಚ ವಾನರಃ ಋಷಭಶ್ಚೈಷ ಕಲಶಂ ಜಲಪೂರ್ಣಮಥಾನಯತ್. ಜಾಂಬವಂತ, ಹನುಮಂತ, ಋಷಭ ಇವರು ತಾವು ಒಳ್ಳೆ ಎಲ್ಲ ಮುತ್ತು ರತ್ನ ಕೆತ್ತಿದಂತಹ ಬಂಗಾರದ ಇದು ಕೊಡಪಾನ ಅಂದರೆ ಬಿಂದಿಗೆ, ಅದನ್ನು ಹಿಡ್ಕೊಂಡು ಹೋಗಿದಾರಂತೆ. ಹೋಗಿ ನಾಲ್ಕೂ ಕಡೆಯ ಸಮುದ್ರದ ನೀರನ್ನು, ಅದು ಉತ್ತರ ಕಡೆಯ ಸಮುದ್ರದ ನೀರು, ಯಾಕಂದರೆ ಉತ್ತರದ್ದು ಬಹಳ ದೂರ, ಪೂರ್ವ ಪಶ್ಚಿಮ ದಕ್ಷಿಣ, ಯಾಕಂದರೆ ಭಾರತಕ್ಕೆ ಪೂರ್ವ ಪಶ್ಚಿಮ ದಕ್ಷಿಣ ಮೂರು ಕಡೆಯಿಂದಲೂ ಸಮುದ್ರ ಇದೆ. ಆ ಸಮುದ್ರದ ನೀರನ್ನು ಉಳಿದವರು ತಂದಿದ್ದಾರೆ, ಜಾಂಬುವಂತ, ಋಷಭ ಮುಂತಾದವರೆಲ್ಲ. ಉತ್ತರದ ಸಮುದ್ರ ಬಹಳ ದೂರ, ಆ ಉತ್ತರ ಸಮುದ್ರದ ನೀರನ್ನು ಹನುಮಂತ ಹೋಗಿ ತಂದಿದ್ದಾನಂತೆ. ಉಳಿದಲ್ಲದೆ ಎಲ್ಲ ಗಂಗಾ, ಯಮುನಾ ಮುಂತಾದ ಎಲ್ಲ ನದಿಗಳ ಪುಣ್ಯಜಲ ಅದನ್ನೆಲ್ಲ ತಂದಿದ್ದಾರಂತೆ. ಅದನ್ನೆಲ್ಲ ತಂದ ಮೇಲೆ ವಸಿಷ್ಠರು, ಜಾಬಾಲಿಗಳು, ವಾಮದೇವರು ಮುಂತಾದಂತಹ ಎಲ್ಲ ಪುರೋಹಿತರು, ಮಂತ್ರಿಗಳು ಇವರು ಸೇರಿ ಆ ಕಲಶಕ್ಕೆ ಅಭಿಮಂತ್ರಣವನ್ನು ಮಾಡಿದ್ದಾರೆ. ನಿಜವಾಗ್ಲೂ ಇದು 14 ವರ್ಷದ ಹಿಂದೆ ಆಗಬೇಕಿತ್ತು. 14 ವರ್ಷದ ಹಿಂದೆ ಆಗಬೇಕಾಗಿದ್ದಂತಹ ಆ Pattabhisheka ದ ಏರ್ಪಾಟು ಈಗ ಆಗತ್ತಾ ಇದೆಯಂತೆ. Pattabhisheka ಆಗಿದೆ ಅಂದರೆ ಎಲ್ಲ ಆ ಕಲಶಕ್ಕೆ ಅಭಿಮಂತ್ರಣ ಮುಂತಾದವುಗಳನ್ನು ಮಾಡಿ ನಂತರ ವಸಿಷ್ಠರು ರಾಮಚಂದ್ರನನ್ನ ಸಿಂಹಾಸನದಲ್ಲಿ ಕೂರಿಸಿದಾರಂತೆ. ಹಿಂದಿನಿಂದ ಬಂದ ಸಿಂಹಾಸನ, ಇಕ್ಷ್ವಾಕು ವೈವಸ್ವತ ಮನು ಅವನಿಂದ ಕಾಲದಿಂದ ಬಂದ ಸಿಂಹಾಸನ, ಅದರಲ್ಲಿ ರಾಮಚಂದ್ರನನ್ನ ಸೀತೆಯೊಟ್ಟಿಗೆ ಕೂರಿಸಿ Pattabhisheka ವನ್ನು ಮಾಡ್ತಾ ಇದ್ದಾನೆ ರಾಮಚಂದ್ರ. ರಾಮಚಂದ್ರನಿಗೆ ವಸಿಷ್ಠ, ವಾಮದೇವ, ಜಾಬಾಲಿ ಮುಂತಾದ ಎಲ್ಲ ಋಷಿಗಳು ಪುರುಷ ಸೂಕ್ತಾದಿ ಮಂತ್ರಗಳನ್ನು ಹೇಳ್ತಾ ಅಭಿಷೇಕವನ್ನು ಮಾಡ್ತಾ ಇದ್ದರೆ ಎಷ್ಟು ಚೆನ್ನಾಗಿ ಹೇಳ್ತಾರೆ. ಇಡೀ ಮೂರು ಲೋಕ ರಾಮಚಂದ್ರನಿಗೆ ಅಭಿಷೇಕ ಮಾಡ್ತಾ ಇದೆ ಅಂತ. ಹೇಗಂತ ಹೇಳಿದ್ರೆ ತನ್ನ ಕಣ್ಣೀರಿನಿಂದ ಆನಂದ ಬಾಷ್ಪವನ್ನು. ಯಾಕಂದರೆ ರಾಮನ Pattabhisheka ಯಾರಿಗ ನೋಡ್ಲಿಕ್ಕೆ ಸಿಗತ್ತೆ? ಯಾಕಂದ್ರೆ ನೋಡಿ, 14 ವರ್ಷದ ಹಿಂದೆಯೇ ಆಗಬೇಕು ಅಂತ ಲೆಕ್ಕಾಚಾರ ಮಾಡಿದ್ದ ದಶರಥ, ಸಾಧ್ಯ ಆಗಲೇ ಇಲ್ಲ. ಆದರೆ ಈಗ Pattabhisheka ಆಗ್ತಾ ಇದೆ. ಯಾಕೆ ಹಿಂದೆ ಆಗಲಿಲ್ಲ, ಇವಾಗ ಆಯ್ತು ಯಾಕೆ? ಇದೇ ರಾಮಾಯಣ ತಿಳಿಸ್ತಾ ಇರುವಂತಹ ಸಂದೇಶ. 14 ವರ್ಷದ ಹಿಂದೆ ಆಗಲಿಲ್ಲ, ದಶರಥ ಶತಪ್ರಯತ್ನ ಪಟ್ಟರು ಆಗಲಿಲ್ಲ. ಕಾರಣ ಏನಂದ್ರೆ ರಾಮಚಂದ್ರ ಇಚ್ಛೆ ಮಾಡಲಿಲ್ಲ.
ಯಾವತ್ತು Ram ಯಾವಾಗ ಇಚ್ಛಿಸ್ತಾನೆ ಆಗಲೇ ಎಲ್ಲವೂ ನಡೆಯುವಂಥದ್ದು. ಇವಾಗ ನಾವು ನಮ್ಮ ಹೃದಯದೊಳಗೆ ದೇವರನ್ನು ನಿಲ್ಲಿಸಬೇಕು, ನಾನು ಒಳಗಿನಿಂದ ದೇವರನ್ನು ಕಾಣಬೇಕು, ನನ್ನ ಪ್ರಯತ್ನದಿಂದ ಆಗುವುದಿಲ್ಲ. ದಶರಥನ ಪ್ರಯತ್ನದಿಂದ ಅಂದರೆ ನಾವು ದಶರಥ ಅಂತ ಇಟ್ಕೊಳ್ಳಿ, ನಮ್ಮ ಪ್ರಯತ್ನದಿಂದ ದೇವರನ್ನು ಕಾಣಲಿಕ್ಕೆ ಆಗೋಲ್ಲ ಒಳಗಿನಿಂದ. ಮತ್ತೆ ಯಮೈವೇಷ ವೃಣತೆ ತೇನ ಲಭ್ಯ ತಸ್ಯೇಷ ಆತ್ಮ ವೃಣತೆ ತನೂಂ ಸ್ವಾಮ್ ಅಂತ ಉಪನಿಷತ್ತು ಹೇಳಿದಾಗೆ ದೇವರು ಯಾವಾಗ ತನ್ನನ್ನು ತೋರಿಸಬೇಕು ಅಂತ ಇಚ್ಛೆ ಮಾಡ್ತಾನೆ ಆಗ ಮಾತ್ರ ಒಳಗಿನಿಂದ ದೇವರನ್ನು ನೋಡ್ಲಿಕ್ಕಾಗತ್ತಂತೆ, ಅಲ್ಲಿ ತನಕ ನೋಡ್ಲಿಕ್ಕಾಗಲ್ವಂತೆ. ನೋಡಿ, ರಾಮಚಂದ್ರ ಇವಾಗ ಇಚ್ಛಿಸಿದ, ನಾನು ಪಟ್ಟಾಭಿಷಿಕ್ತನಾಗಬೇಕು ಅಂತ, ಅದಕ್ಕಾಗಿ Pattabhisheka ನಡೀತಾ ಇದೆ. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ರಾಮನ Pattabhisheka ನಮ್ಮ ಹೃದಯದಲ್ಲಾಗಬೇಕು ಅಂತ ಹೇಳಿದ್ರೆ ಹಿಂದಿನ ಹಾಗೆ ನಾವು ದಶರಥನ ಹಾಗೆ ಗಡಿಬಿಡಿ ಮಾಡಿದ್ರೆ ಆಗೋಲ್ಲ. ಯಾಕಂದ್ರೆ ದಶರಥ ಗಡಿಬಿಡಿ ಮಾಡಿದ, ಭರತ ಇರಬಾರದು, ಭರತ ಬರುವುದಕ್ಕಿಂತ ಮುಂಚೆ ನಾನು Pattabhisheka ಮಾಡಬೇಕು ಅಂತ ಈ ರೀತಿ ಎಲ್ಲ ಗಡಿಬಿಡಿ ಮಾಡಿದ. ಇಲ್ಲ, ಭರತ ಬೇಕೇ ಬೇಕು. ಯಾಕಂದ್ರೆ ಭಗವಂತ ಯಾವತ್ತು ಭಕ್ತರೊಡನೆ ಇದ್ದೇ ತಾನು Pattabhisheka ಮಾಡಿಕೊಳ್ಳೋದು, ಭಕ್ತರಿಲ್ಲದೆ ಭಗವಂತ Pattabhisheka ಮಾಡಿಕೊಳ್ಳಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ ಭಕ್ತಾಗ್ರೇಸರನಾದ ಹನುಮಂತನೇ ಇಲ್ವಲ್ಲ. 14 ವರ್ಷದ ಹಿಂದೆ ಮಾಡಿದರೆ ಹನುಮಂತ ಇಲ್ಲ, ಅಷ್ಟು ವಾನರರಿಲ್ಲ, ರಾಕ್ಷಸರಿಲ್ಲ. ಯಾಕಂದ್ರೆ ಇವರೆಲ್ಲರಿಗೂ ಭಾಗ್ಯ ರಾಮಚಂದ್ರನ ಪಟ್ಟಾಭಿಷೇಕವನ್ನು ನೋಡುವ ಭಾಗ್ಯ. ಇದೇನು ಅಂದರೆ ಇವೆಲ್ಲ ನಮ್ಮ ಪುಣ್ಯಗಳು. ರಾಮಚಂದ್ರನ Pattabhisheka ನಮ್ಮ ಒಳಗಾಗಬೇಕು ಅಂತ ಹೇಳಿದ್ರೆ ಅಷ್ಟು ಪುಣ್ಯ ಬೇಕು, ಪುಣ್ಯ ಇಲ್ಲದೆ ಆಗೋಲ್ಲ. ಮತ್ತೆ ಇನ್ನೊಂದೇನು ಅಂತ ಹೇಳಿದ್ರೆ, ಪಾಪ ಹೋಗದೆ ಒಳಗೆ ದೇವರು ಕೂರೋಲ್ಲ. ಪಾಪವೇ ರಾವಣ, ರಾವಣನ ಸೈನ್ಯ. ಅದಕ್ಕೆ ರಾವಣ ಸಂಹಾರ ಆದಮೇಲೆ ರಾಮನ Pattabhisheka ಆದದ್ದು. ಹಾಗೇನೆ ನಮ್ಮೊಳಗೆ ನಮ್ಮ ಪಾಪಗಳು ಪರಿಹಾರ ಆಗಬೇಕು. ಇದನ್ನು ಭಾಗವತದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾನೆ, ಅವಿಪಕ್ವ ಕಷಾಯಾಣಂ ದುರ್ದಶೋಯಂ ಕುಯೋಗಿನಾಂ, ಪಾಪ ಕಳೆಯದವರಿಗೆ ನಾನು ಕಾಡುವುದಿಲ್ಲ ಅಂತ ರಾಮಚಂದ್ರ ಹೇಳ್ತಾನೆ. ಹಾಗೆ ಪಾಪವನ್ನು ಕಳೆದುಕೊಂಡಿದ್ದಾರೆ, ಪರಿಶುದ್ಧವಾಗಿದ್ದಾರೆ. ಈಗ ಅದಕ್ಕೆ ರಾಮಚಂದ್ರ ಪಟ್ಟಾಭಿಷೇಕನಾಗ್ತಾ ಇದ್ದಾನೆ, ಪಟ್ಟಾಭಿಷಿಕ್ತನಾಗ್ತಾ ಇದ್ದಾನೆ. ಎಲ್ಲ ಗಂಧರ್ವರು ಗಾನ ಮಾಡ್ತಾ ಇದ್ದಾರಂತೆ, ಅಪ್ಸರೆಯರು ನರ್ತನವನ್ನು ಮಾಡ್ತಾ ಇದ್ದಾರಂತೆ, ಸಿದ್ಧರು, ಚಾರಣರು, ಋಷಿಗಳು, ಮುನಿಗಳು ಎಲ್ಲ ರಾಮಚಂದ್ರನನ್ನು ಸ್ತೋತ್ರ ಮಾಡ್ತಾ ಇದ್ದಾರಂತೆ. ಮೇಲೆ ದೇವತೆಗಳು ಕೈ ಜೋಡಿಸಿ ನಿಂತಿದ್ದಾರಂತೆ, ಬ್ರಹ್ಮಾದಿ ದೇವತೆಗಳು. ಯಾಕಂದರೆ ಇದು ರಾಮನ Pattabhisheka ಅಂದರೆ ಯಾರೋ ಒಬ್ಬ ವ್ಯಕ್ತಿಯ Pattabhisheka ಅಲ್ಲ, ಮತ್ತೆ ಸಾಕ್ಷಾತ್ ಭಗವಂತನ Pattabhisheka. ಹೀಗೆ Pattabhisheka ಸಾಂಗವಾಗಿ ನೆರವೇರಿದೆಯಂತೆ. ಭೂಮಿ ಸಸ್ಯವತೀ ಚೈವ ಫಲವಂತಶ್ಚ ಪಾದಪಾಹ. ಯಾವಾಗ ರಾಮಚಂದ್ರನಿಗೆ Pattabhisheka ಆಗಿದೆ, ಇಡೀ ಭೂಮಿ ಹಚ್ಚ ಹಸುರಾಗಿ ಬೆಳಗುತ್ತಾ ಇದೆಯಂತೆ, ಎಲ್ಲ ಕಡೆಯೂ ಕೂಡ ಹಚ್ಚ ಹಸಿರಾಗಿದೆಯಂತೆ. ಅಷ್ಟು ಮಾತ್ರ ಅಲ್ಲ, ಫಲವಂತಶ್ಚ ಪಾದಪಾಹ, ಎಲ್ಲ ಮರಗಳು ಹಣ್ಣಿನಿಂದ ತುಂಬಿ ತುಳುಕುತ್ತಾ ಇದೆಯಂತೆ. ಇದೇ ಚೈತ್ರ ಮಾಸ. ಚೈತ್ರ ಮಾಸದಲ್ಲಿಯೇ ರಾಮಚಂದ್ರನಿಗೆ Pattabhisheka ಆಗಿದ್ದು, ಮತ್ತೆ Pattabhisheka ಆಗ್ತಾ ಇದೆಯಂತೆ. ರಾಮಚಂದ್ರನಾದರೂ ಪಟ್ಟಾಭಿಷೇಕತನಾದ ಆದ ಕೂಡಲೇ ಮಾಡಿದ್ದೇನೆಂದರೆ ದಾನ.
ಬ್ರಾಹ್ಮಣರನ್ನ ಕರೆದು ಬೇಕಾದಷ್ಟು ದಾನ ಧರ್ಮವನ್ನು ಮಾಡಿದಾನಂತೆ. ದಾನ ಧರ್ಮವನ್ನು ಮಾಡಿ ನಂತರ ಬೇಕಾದವರಿಗೆಲ್ಲ ಕೊಟ್ಟಿದ್ದಾನಂತೆ. ಆಮೇಲೆ ಒಂದು ಮುತ್ತಿನ ಹಾರವನ್ನು ಸೀತೆಗೆ ಕೊಟ್ಟನಂತೆ. ಸೀತೆಗೆ ಏನು ಮಾಡಬೇಕು ಗೊತ್ತಿಲ್ಲ, ಯಾಕೆ ರಾಮಚಂದ್ರ ಈ ಮುತ್ತಿನ ಹಾರವನ್ನು ನನಗೆ ಯಾಕೆ ಕೊಡ್ತಾ ಇದ್ದಾನಂತೆ? ನಿನಗೆ ಯಾರು ಇಷ್ಟರಾದವರು ಅವ್ರಿಗೆ ಕೊಡು ಅಂತ ಹೇಳ್ತಾ ಇದ್ದಾನೆ. ಅಂದರೆ ರಾಮಚಂದ್ರನನ್ನು ಬಿಟ್ಟು ನಿನಗೆ ಯಾರು ಇಷ್ಟರಾದವರಿಗೆ ಈ ಮುತ್ತಿನ ಮಾಲೆಯನ್ನು ಕೊಡು ಅಂತ. ಸೀತೆ ಯೋಚನೆಯೇ ಮಾಡಲಿಲ್ವಂತ ನೋಡಿ. ಪಕ್ಕದಲ್ಲಿ ಹನುಮಂತ ಇದ್ದ, ಅವನಿಗೆ ಕೊಟ್ಲು, ಹನುಮಂತನಿಗೆ ಕೊಟ್ಟುಬಿಟ್ಲಂತೆ ಆ ಮಾಲೆಯನ್ನ. ಈ ರೀತಿ ಹೇಳುವ ಮೂಲಕ ರಾಮಚಂದ್ರ ಸೀತೆಗೆ ಕೊಟ್ಟ, ಸೀತೆ ಹನುಮಂತನಿಗೆ ಕೊಟ್ಲು. ರಾಮ ಸೀತೆ ಇವರಿಬ್ಬರಿಗೆ ಪ್ರೀತಿ ಪಾತ್ರನಾದಂತಹ ಅತ್ಯಂತ ಭಕ್ತಾಗ್ರೇಸರ ಅಂದರೆ ಹನುಮಂತ. ಅಷ್ಟು ಮಾತ್ರ ಅಲ್ಲ, ಸೀತೆ ಹೇಳ್ತಾಳೆ, ಅಥ ಸಾ ವಾಯುಪುತ್ರಾಯ ಸಂಹಾರಮಸಿತೇ ಕ್ಷಣ ತೇಜೋಧೃತಿರ್ಯಶೋ ದಾಕ್ಷ್ಯಂ ಸಾಮರ್ಥ್ಯಂ ವಿನಯೋ ನಯಃ ಪೌರುಷಂ ವಿಕ್ರಮೋ ಯುದ್ಧರ್ಯ ಬುದ್ಧಿರ್ಯಸ್ಮಿನ್ ಏತಾನಿ ನಿತ್ಯದಾ ಹನುಮಾನಸ್ತೇನ ಹಾರೇಣ ಶುಶುಭೇ ವಾನರರ್ಷಭಃ. ನಿಜವಾಗ್ಲೂ ಕೂಡ ಒಬ್ಬ ವೀರನಿಗೆ ಬೇಕಾದದ್ದು ಏನಿದೆಯೋ ಅದೆಲ್ಲ ಹನುಮಂತನಲ್ಲಿದೆ. ಒಬ್ಬ ಭಕ್ತನಿಗೆ ಬೇಕಾದದ್ದಿದೆಯೇನೋ ಎಲ್ಲ ಹನುಮಂತನಲ್ಲಿದೆ. ಒಬ್ಬ ಜ್ಞಾನಿಗೆ ಬೇಕಾದದ್ದೇನು ಎಲ್ಲ ಹನುಮಂತನಲ್ಲಿದೆ. ಈ ರೀತಿ ಪ್ರತಿಯೊಂದರಲ್ಲೂ ಹನುಮಂತ ಪರಿಪೂರ್ಣನಾದವ. ಅದಕ್ಕೋಸ್ಕರ ಅವನಿಗೆ ಮಾಲೆಯನ್ನು ಕೊಟ್ಟಿದ್ದಾನೆ. ರಾಮಚಂದ್ರ ಸಿಂಹಾಸನದಲ್ಲಿ ಕೂತು ಎಲ್ಲ ವಾನರರನ್ನ, ಎಲ್ಲ ಜನರನ್ನು ಉದ್ದೇಶಿಸಿ ತಾನು ಮಾತಾಡ್ತಾನೆ. ಏನಂತ ಹೇಳಿದ್ರೆ, ಸರ್ವೈರ್ಭವದ್ಭಿಃ ಸುಕೃತಂ ವಿಧಾಯ ದೇಹಂ ಮನೋವಾಕ್ ಸಹಿತಂ ಮದೀಯಂ ಏತಾವದೇವಾಖಿಲ ಸದ್ವಿಧೇಯಂ ಯತ್ ಕಾಯ ವಾಕ್ ಚಿತ್ತ ಭವಂ ಮದರ್ಚನಂ. ನೀವೆಲ್ಲರೂ ಕೂಡ ಸರ್ವೈರ್ಭವದ್ಭಿಃ ಸುಕೃತಂ ವಿಧಾಯ, ನಿಜವಾಗಲೂ ನಿಮ್ಮ ಜನ್ಮವನ್ನು ಸಾರ್ಥಕ ಮಾಡಿಕೊಡ್ರಿ. ಯಾಕಂದರೆ ನನಗೋಸ್ಕರ ಮುಡುಪಾಗಿಟ್ಟು, ನಿಮ್ಮ ಜೀವನವನ್ನು ನನಗೋಸ್ಕರ ಮುಡುಪಾಗಿಟ್ಟು ನಿಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಂಡ್ರಿ ಅಂತ ಹೇಳ್ತಾನೆ ರಾಮಚಂದ್ರ. ಪ್ರತಿಯೊಬ್ಬರಿಗೂ ಇದು ಹೇಳ್ತಾ ಇರು, ಎಲ್ಲ ayodhya ಯ ಜನರಿಗೆ. ಯಾಕಂದ್ರೆ ಎಲ್ಲ ayodhya ಯ ಜನರಿಗೂ ಕೂಡ ರಾಮಚಂದ್ರನಿಗೋಸ್ಕರ 14 ವರ್ಷ ಮುಡುಪಾಗಿಟ್ಟಿದ್ದಾರೆ. ನೋಡಿ, ಒಬ್ಬೊಬ್ಬರದ್ದು ಒಂದು ರೀತಿಯಾದ ತಪಸ್ಸು, ಪ್ರತಿಯೊಬ್ಬರದ್ದು ಒಂದೊಂದು ರೀತಿಯಾದ ತಪಸ್ಸು. ಅಂದ್ರೆ ಅದಕ್ಕೆ ಹೇಳುದು ಸಾಧನೆಗೆ ಬಗೆಗಾಣೆ ಎನ್ನಬಹುದೇ ಅಂತ. ದೇವರ ಆರಾಧನೆ ಮಾಡಲಿಕ್ಕೆ ಹೀಗೆ ಹಾಗೆ ಅಂತಿಲ್ಲ, ಮತ್ತೆ ಬೇಕಾದಷ್ಟು ವಿಧಾನ ಇದೆ. ayodhಯೆಯಲ್ಲಿದ್ದವರೆಲ್ಲರೂ ರಾಮನ ಕುರಿತು ತಪಸ್ಸು ಮಾಡಿದ್ದಾರೆ. ಯಾಕಂದ್ರೆ 14 ವರ್ಷ Ram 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 ಅಂತ ರಾಮನನ್ನೇ ಸ್ಮರಣೆ ಮಾಡ್ತಾ, ರಾಮನನ್ನೇ ಚಿಂತನೆ ಮಾಡ್ತಾ, ಇದು ಅವರು ಮಾಡಿದ ತಪಸ್ಸು. ಅದನ್ನು ರಾಮಚಂದ್ರ ಹೇಳ್ತಾ ಇದ್ದಾನೆ, ನೀವು ನಿಮ್ಮ ಜೀವನವನ್ನು ನನಗೋಸ್ಕರ ಮುಡುಪಾಗಿಟ್ರಿ. ಇನ್ನು ವಾನರರು ರಾಮಚಂದ್ರನಿಗೋಸ್ಕರ ಪ್ರಾಣತ್ಯಾಗ ಮಾಡಲಿಕ್ಕೂ ಸಿದ್ಧರಿದ್ರು ಅವರು.
ಹೀಗೆ ಅವರು ರಾಮನ ಸೇವೆ, ಅವರು ಮಾಡಿದ ರಾಮನ ಸೇವೆ ಯುದ್ಧ, ಯುದ್ಧದ ಮೂಲಕ ಅವರು ಸೇವೆ ಮಾಡಿದರು. ayodhya ಯಲ್ಲಿದ್ದವರು ರಾಮನ ಚಿಂತನೆಯನ್ನು ಮಾಡ್ತಾ ಅವರ ಸೇವೆಯನ್ನು ಮಾಡಿದರು. ಇನ್ನು ರಾಕ್ಷಸರು, ಯಾರು ರಾಕ್ಷಸರಿದ್ದಾರೆ, ಅವರು ರಾಮನ ಸೇವೆ ಮಾಡಿದ ಹೇಗೆ? ವಿಭೀಷಣ ಮುಂತಾದವರು ಅಂತ ಹೇಳಿದ್ರೆ ದುಷ್ಟರ ಇದೆ ಪಕ್ಷ ಏನಿದೆ ಅದನ್ನು ಬಿಟ್ಟು ಬಂದು ರಾಮನ ಪಕ್ಷ ಸೇರಿಕೊಂಡ್ರು. ನೋಡಿ, ಇದು ಅವ್ರು ಮಾಡಿದ ಸೇವೆ. ಇದಕ್ಕಿಂತ ದೊಡ್ಡದೇನಿಲ್ಲ. ಯಾಕಂದ್ರೆ ನಾನು ತಪ್ಪು ಮಾರ್ಗದಲ್ಲಿ ಹೋಗ್ತಾ ಇದ್ದೇನೆ ಅಂತ ಹೇಳಿದ್ರೆ ಯಾವಾಗ ನನಗೆ ಗೊತ್ತಾಯಿತು ನಾನು ಹೋಗ್ತಾ ಇರೋದು ತಪ್ಪು ಮಾರ್ಗದಲ್ಲಿ, ಇದು ದೇವರಿಗೆ ವಿರುದ್ಧವಾದ ಮಾರ್ಗ, ಇದರಿಂದ ಹೋದರೆ ನಾನು ದೇವರನ್ನು ಪಡೀಲಿಕ್ಕಾಗೋಲ್ಲ ಅಂತ, ಅದನ್ನು ನಾನು ಧೈರ್ಯದಿಂದ ಬಿಟ್ಟು ದೇವರ ಮಾರ್ಗವನ್ನು ಸೇರ್ಕೊಂಡೆ ಅಂತ ಹೇಳಿದ್ರೆ ಇದೊಂದು ದೇವರ ಆರಾಧನೆ, ದೇವರ ಸೇವೆ ಇದು. ನೋಡಿ, ಅದಕ್ಕೆ ವಿಭೀಷಣ ಮುಂತಾದವರು ಕೂಡ ಯಾಕಂದ್ರೆ ದೇವರಿಗೋಸ್ಕರ ತಾವು ಹೋಗ್ತಾ ಇದ್ದ ಕೆಟ್ಟ ಮಾರ್ಗವನ್ನು ಬಿಟ್ಟು ಬಂದು ಸೇರ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಈ ವಿಭೀಷಣ ಮುಂತಾದವರೆಲ್ಲರೂ ಕೂಡ, ನೀವು ಕೂಡ ರಾಮನ ನನಗೋಸ್ಕರ ನಿಮ್ಮ ಜೀವನವನ್ನು ಪಡ್ಪಾಟಾಗಿದ್ದೀರಿ. ಇದೇ ಮಾಡಬೇಕಾದದ್ದು ಜೀವನದಲ್ಲಿ ಎಲ್ಲರೂ ಮಾಡಬೇಕಾದದ್ದು ಇದನ್ನೇ. ಈ ದೇಹ ಬಂದಿರುವುದೇ ಅದಕ್ಕೋಸ್ಕರ. ತಿಂದು ಉಂಡು ಒಂದು ದಿನ ಸಾಯುವುದಾಗಿದ್ದರೆ ಅದಕ್ಕೆ ಈ ಮನುಷ್ಯ ಜನ್ಮ ಯಾಕೆ ಬೇಕು? ಪ್ರಾಣಿಗಳು ಮಾಡುವುದಿಲ್ವೇನು? ಉಳಿದ ಪ್ರಪಂಚದಲ್ಲಿರುವ ಎಲ್ಲ 84 ಲಕ್ಷ ಯೋನಿ ಇದೆ, ಎಲ್ಲವೂ ಮಾಡೋದು ಅದೇ ಕೆಲಸ, ತಿನ್ನುವುದು, ಉಣ್ಣುವುದು, ಮಕ್ಕಳು ಮಾಡೋದು, ಒಂದು ದಿನ ಸಾಯುವುದು. ಎಷ್ಟೇ ಮನುಷ್ಯ ಜನ್ಮವಾದರೆ ಅದಕ್ಕಿಂತ ಏನೂ ವ್ಯತ್ಯಾಸ ಇಲ್ಲ. ದೇವರು ಕೊಟ್ಟ ಫೆಸಿಲಿಟೀಸ್ಗಳೆಲ್ಲ ವ್ಯರ್ಥ ಆಗೋಯ್ತು ನಮಗೆ. ಯಾಕಂತ ಹೇಳಿದ್ರೆ ಉಳಿದ ಯಾವುದೇ ಜಂತುವಿಗೆ ಕೊಡದೇ ಇದ್ದಂತಹ ವ್ಯವಸ್ಥೆ ಇಲ್ಲಿ ಕೊಟ್ಟಿದ್ದಾನೆ. ಆದರೆ ಅದನ್ನು ನಾವು ಕಳೆದುಕೊಂಡು ಅಂತ ಹೇಳಿದ್ರೆ ವ್ಯರ್ಥ. ಅದಕ್ಕೋಸ್ಕರ ಹೇಳ್ತಾನೆ, ಇಲ್ಲ, ಅದನ್ನು ಸಾರ್ಥಕ ಮಾಡಿಕೊಳ್ಬೇಕು. ಯಾಕಂದರೆ ನನಗೋಸ್ಕರ ಮುಡುಪಾಗಿರುವ ಮೂಲಕ. ಅದಕ್ಕೆ ಹೇಳ್ತಾನೆ, ದೇಹಂ ಮನೋವಾಕ್ ಸಹಿತಂ ಮನದೀಯಂ. ಮನೋವಾಚ ಅಂದರೆ ಕಾಯ ವಾಚ ಮನಸ, ಭಗವಂತನ ಆರಾಧನೆಯನ್ನು ಮಾಡಬೇಕು. ಅದನ್ನು ಮಾಡಿದಿರಿ ನೀವು. ಅದಕ್ಕೆ ಮುಕ್ತಿ ಪ್ರದಾನಾದ ಪ್ರತಿಕರ್ತೃತಾಮೇ ಸರ್ವಸ್ಯ ಚಾಥೋ ಭವತಾಂ ಭವೇತ. ಮುಕ್ತಿಯನ್ನು ಕೊಡುವ ಮೂಲಕ, ಮುಕ್ತಿ ಅಂತ ಹೇಳಿದ್ರೆ ನನ್ನ ಮನೆಯನ್ನೇ ನಿಮಗೆ ಬಿಟ್ಟುಕೊಡ್ತೇನೆ. ಹಾಗೆ ಮಾಡಿದ್ದಾನೆ ಇವಾಗ. ಇವಾಗ ಸುಗ್ರೀವನಿಗೆ ತನ್ನ ಮನೆಯನ್ನೇ ಬಿಟ್ಟುಕೊಟ್ಟಿದ್ದಾನೆ. ಶತ್ರುಘ್ನನಿಗೆ ಹೇಳ್ತಾನೆ, ನೋಡು, ನನ್ನ ಮನೆಯನ್ನು ನಾನು ಸುಗ್ರೀವನಿಗೆ ಬಿಟ್ಟುಕೊಡ್ತೇನೆ, ನಾನು ದಶರಥನ ಮನೆಯಲ್ಲಿರ್ತೇನೆ. ಈ ರೀತಿ ತನ್ನ ಮನೆಯನ್ನೇ ಸುಗ್ರೀವನಿಗೆ ಬಿಟ್ಟುಕೊಡ್ತಾನೆ. ಇಲ್ಲಿ ಮಾತ್ರ ಅಲ್ಲ, ಮುಂದೆಯೂ ಕೂಡ ನಿಮಗೆಲ್ಲರಿಗೂ ನನ್ನ ಮನೆ ವೈಕುಂಠದಲ್ಲೇ ವಾಸ ಮಾಡಿಕೊಡ್ತೇನೆ. ಅದು ಯಾವಾಗಲೂ ನಿರಂತರವಾಗಿ. ಇನ್ನೂ ಇಲ್ಲಿ ಸಾಯುವ ಪ್ರಸಂಗವೇ ಇಲ್ಲ, ಇನ್ನು ಮುಂದೆ ಸಾಯುವ ಪ್ರಸಂಗವೇ ಇಲ್ಲ. ಯಾಕಂತ ಹೇಳಿದ್ರೆ ಇನ್ನು ನೀವು ಇಲ್ಲಿ ಹುಟ್ಟುವುದೇ ಇಲ್ಲ, ನನ್ನ ಲೋಕದಲ್ಲೇ ಶಾಶ್ವತವಾಗಿರ್ತೀರಿ. ಆದರೆ ಒಬ್ಬ ಮಾತ್ರ ಇದ್ದಾನೆ, ಅವನಿಗೆ ಈ ನನ್ನ ಲೋಕದಲ್ಲಿ ಇರು ಅಂತ ಹೇಳಿದ್ರು ಕಮ್ಮಿಯೇ. ಅವನು ಮಾಡಿದ ಸೇವೆಗೆ ನಾನು ಅವನಿಗೆ ಮಾಡುವ ಅನುಗ್ರಹ ತುಂಬ ಕಮ್ಮಿಯೇ. ಹನುಮತೋನ ಪ್ರತಿಕೃತತಾ ಸ್ಯಾತ್ ಸ್ವಭಾವ ಭಕ್ತಸ್ಯ ನಿರೋಪಧಮ್ಮೆ. ಹನುಮಂತನಿಗೆ ಮಾತ್ರ ಏನು ಮಾಡಿದ್ರು ಕಮ್ಮಿ ನನಗೆ ಅಂತ ಹೇಳಿ. ಯಾಕಂತ ಹೇಳಿದ್ರೆ ತಾಕತ್ತಿಲ್ಲದೆ ಇರುವವರು ಏನು ಮಾಡಿದರೆ ಅದೇನು ದೊಡ್ಡದಾಗ್ಬಿಡ್ತದೆ. ಆದರೆ ಹನುಮಂತ ಆಗಲ್ಲ. ಹನುಮಂತನ ತಾಕತ್ತು ಎಂಥದ್ದು!
ಅಂಥ ತಾಕತ್ತಿದ್ರೂ ಕೂಡ ಮದ್ಭಕ್ತವು ಜ್ಞಾನಪೂರ್ತವು ಅನುಪಧಿಕ ಫಲ ಪ್ರೋನ್ನತ ಸ್ಥೈರ್ಯ ಧೈರ್ಯ ಸ್ವಾಭಾವ್ಯಾಧಿಕ್ಯ ತೇಜ ಸುಮತಿ ದಮ ಶಮೇಶ್ವಸ್ಯ ತುಲ್ಯೋನ ಕಶ್ಚಿತ್. ಏನು ಯಾವುದ್ರಲ್ಲಿ ಕಮ್ಮಿ ಹನುಮಂತ? ಯಾವುದ್ರಲ್ಲೂ ಕಮ್ಮಿ. ಜ್ಞಾನಪೂರ್ತವು, ಏನು ಜ್ಞಾನಿ, ಎಷ್ಟು ಗೊತ್ತಿದೆ ಹನುಮಂತನಿಗೆ, ಅಪರಂಪಾರವಾಗಿ ತಿಳಿದಿದ್ದಾನೆ ಹನುಮಂತ. ಆದರೆ ಒಂದು ಚೂರು ಗರ್ವ ಇಲ್ಲ, ಅಹಂಕಾರ ಇಲ್ಲ, ಏನು ವಿನಯ. ಎಲ್ಲಕ್ಕಿಂತ ನೋಡಿ ಅಷ್ಟು ಜ್ಞಾನ ಪಡೆದಿದ್ದಾನೆ, ಆದರೆ ಆ ಜ್ಞಾನಕ್ಕಿಂತಲೂ ಮಿಗಿಲಾದದ್ದು ಅವನಲ್ಲಿರುವ ವಿನಯ ಹನುಮಂತನಲ್ಲಿ. ಅದಕ್ಕಾಗಿ ಎಷ್ಟೋ ಮಂದಿಗೆ ರಾಮಾಯಣದಲ್ಲಿ ಹನುಮಂತ ದೊಡ್ಡ ಜ್ಞಾನಿ ಅನ್ನೋದೇ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಯಾವತ್ತೂ ಹೇಳ್ಕೊಳ್ಳಿಕ್ಕೆ ಹೋಗಲಿಲ್ಲ. ಹನುಮಂತ ನಾನು ದೊಡ್ಡ ಜ್ಞಾನಿ ಅಂತ ಹೇಳ್ಕೊಳ್ಳಿಕ್ಕೆ ಹೋಗಲಿಲ್ಲ, ಅದಕ್ಕಾಗಿ ಗೊತ್ತೇ ಇಲ್ಲ. ಆದರೆ ರಾಮಚಂದ್ರ ಹೇಳ್ತಾನೆ, ಎಂಥ ಜ್ಞಾನಿ, ಜ್ಞಾನಪೂರ್ತವು ಅನುಪಧಿಕ ಬಲ. ಏನು ಬಲ ಹನುಮಂತನ ಬಲ ಅಂತ ಹೇಳಿದ್ರೆ ಅದು ಅಸಾಮಾನ್ಯವಾದ ಬಲ. ಯಾಕೆ ಅಸಾಮಾನ್ಯವಾದ ಬಲ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಯಾವುದೇ ವರದಿಂದ ಬಂದ ಬಲ ಅಲ್ಲ, ಅಥವಾ ಯಾವುದೇ ತಪಸ್ಸಿನಿಂದ ಬಂದ ಬಲ ಅಲ್ಲ, ಸ್ವಾಭಾವಿಕವಾದ ಬಲ, ನ್ಯಾಚುರಲ್. ಹನುಮಂತನಲ್ಲಿರುವಂತಹ ಬಲ ಏನಿದೆ ಅದು ನ್ಯಾಚುರಲ್ ಆದ ಬಲ ಅಂತ ಹೇಳ್ತಾ ಇದ್ದಾರೆ. ಹನುಮಂತನದು ಅನುಪಧಿಕ ಬಲ ಪ್ರೋನ್ನತವು ಸ್ಥೈರ್ಯ ಧೈರ್ಯ, ಸ್ಥೈರ್ಯ ಇರಬಹುದು, ಧೈರ್ಯ ಇರಬಹುದು. ಸ್ಥೈರ್ಯ ಅಂತ ಹೇಳಿದ್ರೆ ಒಂದು ಕಡೆ ನಿಂತ ಅಂತ ಹೇಳಿದ್ರೆ ಹನುಮಂತ ಅಲುಗಾಡಿಸ್ಲಿಕ್ಕಾಗೋಲ್ಲ. ಸ್ಥಿರತೆ, ಯಾವುದೇ ಕೆಲಸದಲ್ಲಿ ನಿಂತ ಅಲುಗಾಡಿಸ್ಲಿಕ್ಕಾಗೋಲ್ಲ ಹನುಮಂತನನ್ನು. ಆ ರೀತಿ ಗಟ್ಟಿಯಾಗಿ ನಿಲ್ಲುವವನು ಹನುಮಂತ, ಬೇರೆ ಯಾರಿಗೇನು ಮಾಡ್ಲಿಕ್ಕಾಗೋಲ್ಲ. ಸ್ಥೈರ್ಯ ಧೈರ್ಯ, ಧೈರ್ಯದಲ್ಲಿರ್ಬೋದು. ಧೈರ್ಯ ಅಂತ ಹೇಳಿದ್ರೆ ಧೀರತ ಅಂತ ಹೇಳಿದ್ರೆ ಯಾವುದೇ ಒಂದು ಕೆಲಸ ಕೈ ಹಾಕಿದ ಅಂತ ಹೇಳಿದ್ರೆ ಮಾಡಿ ಮುಗಿಸೋದೇ ಇಲ್ವೇ ಇಲ್ಲ. ಹನುಮಂತನಲ್ಲಿ ಇಲ್ವೇ ಇಲ್ಲ. ಅರ್ಧಕ್ಕೆ ಬಿಡುವುದು, ಮುಕ್ಕಾಲಿಗೆ ಬಿಡುವುದು, ಆಗೋಲ್ಲ ಅಂತ ಹೇಳೋದು ಇಲ್ವೇ ಇಲ್ಲ. ಸ್ಥೈರ್ಯ ಧೈರ್ಯ ಮುಂತಾದವುಗಳಲ್ಲಾಗಲಿ. ನಂತರ ಸ್ವಾಭಾವ್ಯಾಧಿಕ್ಯ ತೇಜ, ತೇಜಸ್ಸು ಅಂದರೆ ಇನ್ನೊಬ್ಬರನ್ನು ಸೋಲಿಸುವುದು, ಸೋಲಿಸುವ ತಾಕತ್ತು. ಅದು ಏನು ಅಂತ ಹೇಳಿದ್ರೆ ಸ್ವಾಭಾವಿಕವಾದದ್ದು. ಅದಕ್ಕಾಗಿಯೇ ಹನುಮಂತ ಯಾರನ್ನು ಸೋಲಿಸ್ಲಿಕ್ಕಾಗಲಿ ಕೊಲ್ಲಿಕ್ಕಾಗಲಿ ಯಾವುದೇ ಆಯುಧ ಹಿಡ್ಕೊಂಡು ಹೋಗುವ ಪರಿಸ್ಥಿತಿಯೇ ಇಲ್ಲ. ಗದೆ ಹಿಡ್ಕೊಂಡು ಹೋಗು ತೋರಿಸ್ತಾರೆ ಅಷ್ಟೇ ನಾಟಕಗಳಲ್ಲಿ, ಸಿನಿಮಾಗಳಲ್ಲಿ. ಆದರೆ ಹನುಮಂತ ಗದೆ ಹಿಡ್ಕೊಂಡೇ ಇಲ್ಲ. ಹಾಗೆ ಸ್ವಾಭಾವಿಕವಾಗಿಯೇ ಅವನು ಕೊಂದಾಗಿ ಮುಗಿಸಿಬಿಡುವಂಥವನು, ಕೈಯಲ್ಲಿ ಹೊಡೆದು ಹೀಗೆ ಮುಗಿಸಿಬಿಡುವನು. ಯಾಕಂದ್ರೆ ಅವನ ತೇಜಸ್ಸೇ ಅಂಥದ್ದು, ಸ್ವಾಭಾವ್ಯಾಧಿಕ್ಯ ತೇಜ. ಸುಮತಿ ದಮ ಶಮ, ಸುಮತಿ ಒಳ್ಳೆಯ ಬುದ್ಧಿ, ಹನುಮಂತನ ಬುದ್ಧಿ ಅಂದ್ರೆ ಅಷ್ಟು ಒಳ್ಳೆಯ ಬುದ್ಧಿ. ಸುಮತಿ ದಮ ಇಂದ್ರಿಯ ನಿಗ್ರಹ, ಎಂಥ ಇಂದ್ರಿಯ ನಿಗ್ರಹ ಹನುಮಂತನದ್ದು. ನಾವು ಲಂಕೆಗೆ ಹೋದ್ ನೋಡಿದ್ವಲ್ಲ, ಆ ರಾತ್ರಿಯಲ್ಲಿ ಎಂತೆಂಥ ದೃಶ್ಯಗಳನ್ನೆಲ್ಲ ನೋಡಿದ. ಯಾವುದು ನೋಡಿದರೂ ಕೂಡ ಮನಸ್ಸಿನಲ್ಲಿ ಏನೂ ವಿಕಾರ ಆಗಿಲ್ಲ. ಬ್ರಹ್ಮಚಾರಿ ಬ್ರಹ್ಮಚಾರಿಯೇ, ಅಖಂಡ ಬ್ರಹ್ಮಚರ್ಯ ಹನುಮಂತನದ್ದು. ಅದು ಹೇಗ್ರಿ ಸಾಧ್ಯ ಆಯಿತು? ವಾಸ್ತವಿಕವಾಗಿ ರಾಮಚಂದ್ರ ಅದೇ ಭರತ ಹೇಳ್ತಾನೆ, ಯಾವಾಗ ರಾಮಚಂದ್ರನ ಸುದ್ದಿ, ರಾಮಚಂದ್ರ ಬರ್ತಾನೆ ಅಂತ ಹೇಳಿದಾಗ ಹೇಳ್ತಾನೆ, ನಿನಗೆ ನಾನು ಏನು ಕೊಡೋಣ? ಸುಂದರಿಯರಾದ 1000 ದಾಸಿಯರನ್ನು ಕೊಡೋಣ, ಸುಂದರಿಯಾದ ಅವರನ್ನು ಕೊಡೋಣ, ಅಂಥ ಬಣ್ಣದವರನ್ನು ಕೊಡೋಣ, ಇಂಥ ಬಣ್ಣದವರನ್ನು ಕೊಡೋಣ, ಎಂತೆಂಥ ಸ್ತ್ರೀಯರು ಬೇಕು ಎಲ್ಲ ಕೊಡ್ತೇನೆ. ಆದರೆ ಹನುಮಂತನಿಗೆ ಅದು ಯಾವುದೂ ಇಲ್ಲ. ಖಂಡ ಬ್ರಹ್ಮಚರ್ಯ ಅಂದರೆ ಬ್ರಹ್ಮಚರ್ಯ ಹನುಮಂತನದ್ದು. ಈ ರೀತಿ ದಮ ಶಮ ಭಗವಂತನಲ್ಲಿ ನಿಷ್ಠೆ. ಅಸ್ಯ ತುಲ್ಯೋನ ಕಶ್ಚಿತೋ, ಇವನಿಗೆ ಸರಿಸಾಟಿಯಾದವರು ಯಾರೂ ಇಲ್ಲ. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ಹೇಳ್ತಾನೆ, ಶೇಷೋ ರುದ್ರೋ ಸುಪರ್ಣೋ, ಶೇಷ ರುದ್ರ ಗರುಡ ಎಲ್ಲ ದೇವತೆಗಳು ಒಂದು ತಕ್ಕಡಿಯಲ್ಲಿ ಹಾಕಿಟ್ರೆ, ಇನ್ನೊಂದು ತಕ್ಕಡಿಯಲ್ಲಿ ಹನುಮಂತನನ್ನಿಟ್ರೆ ಹನುಮಂತನ ಬಲದ ಮುಂದೆ ಅವರದೇನೂ ಅಲ್ವಂತೆ, ಉಳಿದ ಯಾರ ಬಲವೂ ಇಲ್ವಂತೆ. ಅಂದರೆ ರಾಮಚಂದ್ರನದು ಬಿಟ್ಟು, ರಾಮಚಂದ್ರನ ಬಲ ಅದು ಅಪರಿಮಿತ, ಯಾಕಂದರೆ ರಾಮನಿಂದಾಗಿ ಹನುಮಂತನಿಗೆ ಬಂದದ್ದು. ಇನ್ನು ಉಳಿದವರು ಏನಿದ್ದಾರೆ ಅವರ ಬಲ ಹನುಮಂತನ ಮುಂದೆ ಏನೂ ಇಲ್ಲ. ಇಷ್ಟಿದ್ದೂ ಕೂಡ, ಇಂಥ ಬಲಿಷ್ಠನಾಗಿದ್ದರೂ ಕೂಡ ಅಷ್ಟು ವಿನಯದಿಂದ ನನ್ನಲ್ಲಿ ಭಕ್ತಿಯನ್ನು ಮಾಡಿದ್ದಾನೆ, ನನ್ನ ಸೇವೆಯನ್ನು ಮಾಡಿದ್ದಾನೆ. ಇಂಥ ಹನುಮಂತನಿಗೆ ಏನು ಕೊಟ್ಟು ಕಡಿ, ಬರೀ ಮುಕ್ತಿ ಕೊಟ್ಟೆ ಅಂತ ಹೇಳಿದ್ರೆ ಅದೇನೂ ಅಲ್ಲ. ಅದಕ್ಕೋಸ್ಕರ ಅಸ್ಯೇತ್ಯಸ್ಮಾನ್ ಮದೇಶಂ ಪದಮಹಮಮುನಾ ಸಾರ್ಧಮೇವೋಪಭೋಕ್ಷೇ, ಇವನಿಗೆ ನಾನು ಬ್ರಹ್ಮನ ಪದವಿಯನ್ನು ಕೊಡ್ತಾ ಇದ್ದೇನೆ ಅಂತ ಹೇಳ್ತಾನೆ ಹನುಮಂತನೇ. ಅಂದರೆ ಮುಂದೆ ಇವನು ಚತುರ್ಮುಖ ಬ್ರಹ್ಮ ಆಗ್ತಾನೆ ಹನುಮಂತ. ಚತುರ್ಮುಖ ಬ್ರಹ್ಮನಾಗಿ ಈ ಜಗತ್ತಿನ ಸೃಷ್ಟಿ ಸ್ಥಿತಿ, ಅಂದರೆ ಜಗತ್ತನ್ನು ಸೃಷ್ಟಿ ಮಾಡುವುದು, ಸಂಹಾರ ಮಾಡುವುದು, ಈ ಕೆಲಸವನ್ನು ಮಾಡ್ತಾನೆ ನನ್ನ ಆಜ್ಞೆಯಂತೆ. ನಾನು ಇವನೊಳಗೆ ಕೂತು ಮಾಡಿಸ್ತೇನೆ. ಅಷ್ಟು ಮಾತ್ರ ಅಲ್ಲ, ಸಹಭೋಗಂ ಮನನ್ಯ ಲಭ್ಯಮಸ್ಮೈ. ಸಹಭೋಗ, ಸಹಭೋಗ ಅಂತ ಹೇಳಿದ್ರೆ ನಾವೆಲ್ಲ ಇವಾಗ ಎಲ್ಲ ಜೀವಿಗಳೇನಿದ್ದಾವೆ, ನಾವೆಲ್ಲರೂ ಏನು ಕರ್ಮವನ್ನು ಮಾಡ್ತಾ ಇದ್ದೇವೆ, ಎಲ್ಲ ಕರ್ಮವನ್ನು ನಮ್ಮ ಒಳಗೆ ಕೂತು ಮಾಡಿಸ್ತಾ ಇರುವವನಿದೆ ಹನುಮಂತ. ಇದರಲ್ಲಿ ಏನು ಪುಣ್ಯ ಬರುತ್ತದೆ, ಈ ಪುಣ್ಯದಲ್ಲಿ ಮುಖ್ಯ ಪಾಲು ಅವನಿಗೆ, ಹನುಮಂತನಿಗೆ ಮುಖ್ಯ ಪಾಲು. ಮತ್ತೆ ನಮಗೆ ಬರೋ ಸುಲಭ ಮಾತ್ರ ಅಷ್ಟೇನಾ? ನಮಗಷ್ಟೇನಾ? ಇವಾಗ ರಾಮಾಯಣ ಕೇಳಿದ್ರೆ, ರಾಮಾಯಣ ನಾವು ಬರೋದು ಇಷ್ಟೇ ಪುಣ್ಯವಾ? ಅಯ್ಯೋ, ನಮ್ಮ ಪಾಲಿಗೆ ಬೇಕಾದಷ್ಟು ಆಯ್ತದು. ಯಾಕಂತ ಹೇಳಿದ್ರೆ ಅದಕ್ಕಿಂತ ಹೆಚ್ಚು ಜೀರ್ಣ ಮಾಡಿಕೊಳ್ಳುವ ಶಕ್ತಿ ಇಲ್ಲ ನಮಗೆ. ಇವಾಗ ಮಗು ಇದೆ, ಮಗುವಿಗೆ ಇಷ್ಟು ಪಾಯಸ ಮಾಡಿದ್ರು ಅದಕ್ಕೆ ಕೊಡೋದು ಎಷ್ಟು? ಇಷ್ಟೇ, ಒಂದು ಅರ್ಧ ಲೋಟ ಮಾತ್ರ ಪಾಯಸ ಕೊಡೋದು ಅದಕ್ಕೆ. ಅಲ್ಲ, ನನಗೆ ಅಷ್ಟೇನಾ ಅಂದರೆ ನಿನ್ನ ಹೊಟ್ಟೆಗೆ ಅಷ್ಟೇ ಸಾಕು, ಅದಕ್ಕಿಂತ ಹೆಚ್ಚು ನಿನ್ನ ಹೊಟ್ಟೆಗೆ ಹಿಡಿಯೋಲ್ಲ. ಹಾಗೇನೆ ನಮ್ಮ ಪಾಲಿಗೆ ಅಷ್ಟೇ ಪುಣ್ಯ. ಆದರೆ ದೊಡ್ಡವರು ಒಂದು ದೊಡ್ಡ ಲೋಟದಲ್ಲಿ ಪಾಯಸ ಕುಡಿತಾರೆ. ಹಾಗೆ ಹನುಮಂತನೇ ನಿಜವಾಗ್ಲೂ ನಮ್ಮಿಂದ ಏನು ಪುಣ್ಯಕರ್ಮ ಆಗ್ತಾ ಇದೆ, ಆ ಪುಣ್ಯಕರ್ಮದಲ್ಲಿ ಮುಖ್ಯ ಪಾಲನ್ನು ಅನುಭವಿಸುವನು ಹನುಮಂತ, ಅದೇ ವಾಯುದೇವ. ಹೀಗೆ ಹನುಮಂತನಿಗೆ ಅನುಗ್ರಹವನ್ನು ಮಾಡಿದ್ನಂತೆ ರಾಮಚಂದ್ರ, ಅಷ್ಟು ಹೊಗಳಿದ್ದಂತೆ.